ಕೊಟ್ಟೆನೋ ಕಾಸು? ಈ ಕಡೆ ಬರ, ಕಾಸು ಕೊಟ್ಟೆನೋ?
ಕೊಡ್ತೀನಿ, ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಿ ಅಣ್ಣ.
ಹಾಂ, ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಹಾಂ, ಒಬ್ಬ ಗೌಡ ಸಾಕ್ತೀಯ? ಹ್ಞೂ, ಏ ಲವಡಕ್ಕೆ ಬಲ್, ನಾನು 5 ವರ್ಷ MLA ಕಣೋ.
ಹೌದಣ್ಣ.
ಅವನಮ್ಮ ನಾನು ಏನು ಅಂತಾನೋ? ಹ್ಞೂ, ಅಲಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನೀನು ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಇಲ್ಲಿ ಏನಾಗತ್ತೋ? ಹ್ಞೂ, 5 ವರ್ಷ ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ? ಏನು ಮಾತಾಡಿ ಅದನ್ನು ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ನಿನ್ನ ಅಮ್ಮನ ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು. ಇಲ್ಲ, ನನ್ನ ಹಿಂಗೆಲ್ಲ ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟು ಹೋಗೋ, ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮ, ನಿನ್ನ ಮನೆಯವರು ಅವನು.
ನಾನು ತಾಮನ್ ಕೊಡ್ತೀನಿ.
ಬರೀ ದುಡ್ಡೆಲ್ಲ
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತಾ,
ನಿನ್ನ ಅಮ್ಮನ ಹೋಗಿದ್ದು ಏನು ಮಾತಾಡಿ ಅದು ತಗೊಂಬರ. ನಡಿ ನಡಿ ನಡಿಯಲ್ಲ ನಿನ್ನ ಅಮ್ಮನ ನಡಿಯೋ.
ಸರಿ,
ಕೊಟ್ಟೆನೋ ಕಾಸು? ಈ ಕಡೆ ಬರ, ಕಾಸು ಕೊಟ್ಟೆನೋ?
ಕೊಡ್ತೀನಿ, ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಿ ಅಣ್ಣ.
ಹಾಂ, ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಹಾಂ, ಒಬ್ಬ ಗೌಡ ಸಾಕ್ತೀಯ? ಹ್ಞೂ, ಏ ಲವಡಕ್ಕೆ ಬಲ್, ನಾನು 5 ವರ್ಷ MLA ಕಣೋ.
ಹೌದಣ್ಣ.
ಅವನಮ್ಮ ನಾನು ಏನು ಅಂತಾನೋ? ಹ್ಞೂ, ಅಲಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನೀನು ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಇಲ್ಲಿ ಏನಾಗತ್ತೋ? ಹ್ಞೂ, 5 ವರ್ಷ ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ? ಏನು ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಂಬಂದು ಕೊಡ್ತೀನಿ ಅಣ್ಣ.
ನಿನ್ನ ಅಮ್ಮನ ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯಿತು, ಇಲ್ಲ ನಾನು ಹಿಂಗೆಲ್ಲ ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟೋಗೋ,
ನಾನು
ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮ, ನಿನ್ನ ಮನೆಯವರು ಅವನು.
ತಾಂಬಂದು ಕೊಡ್ತೀನಿ.
ಬರೀ ದುಡ್ಡೆಲ್ಲ
ಇಲ್ಲ, ನಾನು ದುಡ್ಡು ತಾಂಬಂದು ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತು,
ನಿನ್ನ ಅಮ್ಮನ್ ಹೋಗಿದ್ದು ಏನು ಮಾತಾಡಿ ಅದು ತಗೊಂಬರ. ನಡಿ ನಡಿ ನಡಿಯಲ್ಲ ನಿನ್ನ ಅಮ್ಮನ್ ನಡಿಯೋ.
ಸರಿ.